ಸಿಎಂ ಪರಿಹಾರ ನಿಧಿಗೂ ಕನ್ನಕ್ಕೆ ಯತ್ನ, ನಕಲಿ ಬಲ್ ಬಿಲ್ ಅನ್ನ ಸಲ್ಲಿಸಿ ಪರಿಹಾರವನ್ನ ಪಡೆಯುವುದಕ್ಕೆ ಯತ್ನ. ಪರಿಹಾರಕ್ಕಾಗಿ ನಕಲಿ ವೈದ್ಯಕೀಯ ಬಿಲ್ ಸಲ್ಲಿಕೆ, ನೆಲಮಂಗಲ ಮೂಲದ ಧನಂಜಯ ಬಂಧಿತ ಆರೋಪಿ. ಪರಿಹಾರ ಪಡೆಯುವುದಕ್ಕೆ ಬರುವ ರೋಗಿಗಳೇ ಟಾರ್ಗೆಟ್. ಅವರಿಂದ ದಾಖಲೆ ಪಡೆದು ಪರಿಹಾರದ ಹಣವನ್ನ ರಿಲೀಸ್ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದ. ಸೊ ಇದೊಂದು ಕೆಲವರ ಆ ಕೆಲಸ ಇದು. ಯಾಕೆ ಅಂತ ಹೇಳಿದ್ರೆ ಇವ್ರುಗಳು ಹೆಂಗ್ ಮಾಡ್ತಾರೆ ಅಂತ ಅಂದ್ರೆ, ಪಾಪ ಕೆಲವರಿಗೆ ದುಡ್ಡು ಬಂದ್ರೆ ಸಾಕು ಅನ್ನೋ ಪರಿಸ್ಥಿತಿಲಿ ಇರ್ತಾರೆ ಅವ್ರು. ಎಲ್ಲಿಂದ ಆದ್ರೂ ಪರವಾಗಿಲ್ಲ, ಯಾರು ಕೊಡ್ಸಿದ್ರು ಪರವಾಗಿಲ್ಲ ಅನ್ನೋ ಪರಿಸ್ಥಿತಿಲಿ ಇರ್ತಾರೆ. ಅಂಥದ್ನ ಇವರು ಲಾಭ ಪಡ್ಕೊಳ್ಳುವಂತ ಕೆಲಸವನ್ನ ಇವ್ರುಗಳು ಮಾಡ್ತಾ ಇದ್ರು. ಸೊ ಯಾರಾದ್ಲ ರೈತರ ಯಾರೆಲ್ಲ ಸಿ ಎಂ ಅನ್ನ ಭೇಟಿ ಆಗ್ಬೇಕು, ಪರಿಹಾರ ಹಣ ಬೇಕು ಅಂತ ಬಯಸ್ತಾ ಇದ್ರು ಅವ್ರನ್ನ ಟಾರ್ಗೆಟ್ ಮಾಡ್ಕೊಬಿಡೋದು, ಅವ್ರ ಬಗ್ಗೆ ತಿಳ್ಕೊಳ್ಳೋದು, ಆಮೇಲೆ ನಿಮ್ ಫೈಲ್ ಕೊಡಿ ನಾನು ಕೊಡಿಸ್ತೀನಿ, ಇನ್ನೊಂದು ಮತ್ತೊಂದು ಅಂತ ಹೇಳೋದು, ಕೊನೆಗೆ ಇವರೇ ದುಡ್ಡು ಹೊಡೆಯೋ ಕೆಲಸವನ್ನ ಮಾಡೋದು. ಸೊ ಇದೀಗ ಈತನನ್ನ ಬಂಧಿಸುವಲ್ಲಿ ಯಶಸ್ವಿ ಆಗಲಾಗಿದೆ. ಪರಿಹಾರ ಪಡೆಯೋಕೆ ಬರುವ ರೋಗಿಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈ ಕೆಲಸವನ್ನ ಮಾಡ್ತಾ ಇದೆ. ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಯಾವ ರೀತಿಯಾಗಿ ಇವರು ಟಾರ್ಗೆಟ್ ಮಾಡಿಕೊಂಡು ಸಿಎಂ ಪರಿಹಾರ ಹಣದಲ್ಲೂ ಕೂಡ ದುಡ್ಡು ಹೊಡೆಯೋ ಕೆಲಸ ಮಾಡ್ತಾ ಇದ್ರು? ಸಂತೋಷ್, ನನ್ನ ಧ್ವನಿ ಕೇಳಿಸ್ತಾ ಇದೆ. ಸಿಎಂ ಪರಿಹಾರ ನಿಧಿಗೂ ಕನ್ನ ಹಾಕುವಂತ ಯತ್ನವನ್ನ ಯಾವ ರೀತಿ ಮಾಡ್ಲಾಗ್ತಾ ಇತ್ತು, ಪೊಲೀಸರಿಗೆ ಹೇಗ್ ತಗ್ಲಾಕೊಂಡ್ರು ಅಂತ?
ಆ ನಿಧಿಯನ್ನು ಸಿಎಂ ಪರಿಹಾರ ನಿಧಿ ಅಂತ ಏನ್ ಮಾಡಲಾಗಿದೆ, ಪರಿಹಾರ ನಿಧಿಯಿಂದ ಒಂದಿಷ್ಟು ಹಣ ಅಂದ್ರೆ ಯಾರು ಸಂಕಷ್ಟದಲ್ಲಿರ್ತಾರೆ ಅಂತವ್ರಿಗೆ ವೈದ್ಯಕೀಯವಾಗಿ ಒಂದಿಷ್ಟು ಹಣವನ್ನ ಸಹಾಯನ ಮಾಡ್ತಾರೆ. ಅಂದ್ರೆ ಸಾಕಷ್ಟು ಆರ್ಥಿಕವಾಗಿ ಹಿಂದುಳಿದಿದ್ದಂತವ್ರು ಹಣವನ್ನ ಕಟ್ಲಿಕ್ಕೆ ಆಗುದಿಲ್ಲ, ಆಸ್ಪತ್ರೆ ವೆಚ್ಚವನ್ನು ಭರಿಸ್ಲಿಕ್ಕೆ ಯಾರಿಗಾಗೋದಿಲ್ಲ. ಸೊ ಅಂತವ್ರಿಗೆ ಪರಿಹಾರ ನಿಧಿ ಅಂದ್ರೆ ಎಲ್ಲಿ ಚಿಕಿತ್ಸೆಯನ್ನ ಕೊಡ್ಸಿರ್ತೀರ, ಆ ಚಿಕಿತ್ಸೆ ಕೊಡ್ಸಿರಂತ ದಾಖಲಾತಿಗಳನ್ನ ತೆಗೆದುಕೊಂಡು ಆ ಸಿಎಂ ಪರಿಹಾರ ನಿಧಿ ಇಲಾಖೆ ಏನಿದೆ ಅಲ್ಲಿಗೆ ನೀವು ಸಲ್ಲಿಕೆಯನ್ನ ಮಾಡಿದ್ರೆ ಒಂದಿಷ್ಟು ಅದರಲ್ಲಿ ಎಷ್ಟು ಪರ್ಸೆಂಟ್ ಅವ್ರಿಗೆ ಕೊಡ್ಬೋದು, ಮತ್ತೆ ಅವರು ಬಿ ಪಿ ಎಲ್ ಆರ್ಥಿಕವಾಗಿ ಹಿಂದುಳಿದವರ ಎಲ್ಲ ಅದಕ್ಕೆ ಬೇಕಾದ ಸೂಕ್ತ ದಾಖಲಾತಿಗಳನ್ನ ಕೊಟ್ರೆ ಒಂದಿಷ್ಟು ಪರಿಹಾರ ನಿಧಿಯನ್ನ ಸಿಎಂ ಪರಿಹಾರ ನಿಧಿ ಅಂತ ಕೊಡ್ತಾ ಇದ್ರು ಜನರಿಗೆ. ಆದ್ರೆ ಅಂತ ಸಿಎಂ ಪರಿಹಾರ ನಿಧಿಯನ್ನೇ ಕೂಡ ಇಲ್ಲಿ ಒಂದಿಷ್ಟು ಜನ ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಕೆಲವರು ಆ, ಮೃತಪಟ್ಟವರ ಹೆಸರಿನಲ್ಲಿ ನಕಲಿ ದಾಖಲೆಗಳನ್ನು ಕೂಡ ಸೃಷ್ಟಿ ಮಾಡಿ ಅದನ್ನ ಸಿಎಂ ಪರಿಹಾರ ನಿಧಿಗೆ ಅದನ್ನ ಕೊಟ್ಟು ಅಲ್ಲಿಂದ ಅವರು ಪರಿಹಾರ ಪಡೆದುಕೊಳ್ಳುವಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಒಂದೆರಡು ಬಾರಿ ಈ ರೀತಿಯಾಗಿ ಪಡ್ಕೊಂಡಿರೋದು ಇದೆ. ಅದ್ರ ಜೊತೆಗೆ ಒಂದೆರಡು ಜನ ಮೃತಪಟ್ಟವರ ಹೆಸರುಗಳನ್ನು ಕೊಟ್ಟು ಅವರ ಹೆಸರುಗಳು ಕೂಡ ಇವರು ಪರಿಹಾರವನ್ನು ಪಡ್ಕೊಂಡಿರುವಂತದ್ದು ಕೂಡ ಗಮನಕ್ಕೆ ಬಂದಿತ್ತು. ಈಗಾಗಲೇ ಈಗ ಧನುಂಜಯ ಅಂತ ಏನು ಓರ್ವ ವ್ಯಕ್ತಿಯನ್ನ ಬಂಧನವನ್ನು ಮಾಡಲಾಗಿದೆ. ಈತ ಕೂಡ ಅದೇ ರೀತಿಯಾಗಿ ಸಿಎಂ ಪರಿಹಾರ ನಿಧಿಗೆ ಮಾಡಿದ್ರು. ಆದ್ರೆ ಇಲ್ಲಿ ಯಾರು ಈ ಸಿಎಂ ಪರಿಹಾರ ನಿಧಿಯನ್ನ ಮಾಡಿಸ್ಕೊಡ್ತಿದ್ರು ಅನ್ನೋದು ಪ್ರಮುಖವಾಗುತ್ತೆ. ಯಾರ ಹೆಸರಿನಲ್ಲಿ ಅಪ್ಲೈ ಮಾಡ್ತಿದ್ದವ್ರನ್ನ ಪೊಲೀಸರು ಬಂಧನವನ್ನು ಮಾಡಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಇದರಿಂದ ಆಚೆಗೆ ಇನ್ನೊಂದಿರುವಂತದ್ದು ಆ ಸಿಎಂ ಪರಿಹಾರ ಧನವನ್ನ ಮಾಡಿಕೊಡ್ಲಿಕ್ಕೆ ಅಂತ ಹೇಳಿ ಕೆಲವು ಬ್ರೋಕರ್ಸ್ಗಳು ಆ ಅನಧಿಕೃತವಾಗಿ ಹೇಳ್ಕೊಂಡು ಓಡಾಡುವಂಥದ್ದು. ಈಗ ಸುಮಾರು ಒಂದು ಐದು ಲಕ್ಷ ಕೊಡ್ತಾರೆ ಅಂತ ಹೇಳಿದ್ರೆ ಅದರಲ್ಲಿ ನಮಗೆ ಇಷ್ಟು ಪರ್ಸೆಂಟ್ ಕೊಡ್ಬೇಕು, ನಮ್ಗೆ ಒಂದ್ ಲಕ್ಷನೋ ಎರಡು ಲಕ್ಷನೋ ಕೊಡ್ಬೇಕು, ಉಳಿದಿದ್ದ ನೀವು ತಗೊಳ್ಳಿ ಅಂತ. ಯಾಕೆಂದ್ರೆ ಅವ್ರು ಆಸ್ಪತ್ರೆಗೆ ಬಿಲ್ಲು ಕಟ್ಟಿರೋದಿಲ್ಲ, ನಾವು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲ ಈ ರೀತಿಯಾಗಿ ಶೇರ್ ಮಾಡ್ಕೊಂಡು ಅಲ್ಲಿಂದ ಸಿಎಂ ಪರಿಹಾರ ನಿಧಿಯನ್ನ ತೆಗೆದುಕೊಳ್ತಾ ಇದ್ರು. ಈ ಬಗ್ಗೆ ಇದಷ್ಟು ಅನುಮಾನ ಬಂದಿತ್ತು, ಮತ್ತೆ ವಿಧಾನಸೌಧ ಪೊಲೀಸ್ ಠಾಣೆಗೆ ದೂರು ಕೂಡ ಬಂದಿತ್ತು. ಈ ಸಂಬಂಧ ದೂರು ದಾಖಲು ಮಾಡಿದಂತಹ ವಿಧಾನಸೌಧ ಪೊಲೀಸರು ಸದ್ಯ ಧನಂಜಯ ಮತ್ತೆ ಧನಂಜಯ ಎಂಬಾತನ್ನ ಬಂಧನ ಮಾಡಿರುವಂತದ್ದು, ಮತ್ತೆ ಆತ ಕೂಡ ನಕಲಿ ದಾಖಲೆಗಳನ್ನು ಹಾಕಿ ಸಿಎಂ ಪರಿಹಾರ ಹಣವನ್ನು ಪಡೆಯಲಿಕ್ಕೆ ಮುಂದಾಗಿದ್ದಂತ ತನಿಖೆಯಲ್ಲಿ ಬೆಳಕಿಗೆ ಬಂದಿರುವಂತದ್ದು. ಈತನ ಬಂಧಿಸಿದ ಬೆನ್ನಲ್ಲೇ ಕೆಲವರು ಈಗಾಗಲೇ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಸ್ಕೇಪ್ ಆಗಿರುವಂತದ್ದು. ಅದ್ರ ಜೊತೆಗೆ ಇವರ ಜಾಲ ಏನಿದೆ, ಈ ಜಾಲ ಯಾವುದು, ಈ ಹಿಂದೆ ಎಷ್ಟು ಜನಕ್ಕೆ ಈ ರೀತಿಯಾಗಿ ಅನಧಿಕೃತವಾಗಿ ಮತ್ತು ಇದನ್ನು ದುರುಪಯೋಗ ಪಡಿಸ್ಕೊಂಡು ಈ ಸಿಎಂ ಪರಿಹಾರ ನಿಧಿಯನ್ನ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ತಮ್ಮ ತನಿಖೆಯನ್ನ ಮುಂದುವರಿಸಿರುವಂತದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.